ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನಿಂದ ಲಂಕಾಧಿದೇವತೆಯ ಪರಾಜಯವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಬುದ್ಧಿಶಾಲಿಯಾದ ಹನುಮಂತನು ಲಂಕೆಯನ್ನು ಪ್ರವೇಶಿಸಬೇಕೆಂದು ಉದ್ದೇಶಿಸಿ ಉನ್ನತವಾದ ತ್ರಿಕೂಟ ಪರ್ವತದ ಶಿಖರದಲ್ಲಿ ಕುಳಿತುಕೊಂಡು ಆ ನಗರವನ್ನು ನೋಡುತ್ತಿದ್ದನು. ಆಗ ಆ ಪಟ್ಟಣವು ಎಲ್ಲಿ ನೋಡಿದರೂ ರಮಣೀಯವಾದ ಉದ್ಯಾನವನಗಳಿಂದಲೂ ತಾವರೆ ಪುಷ್ಪಗಳಿಂದ ರಮಣೀಯವಾದ ಕೊಳಗಳಿಂದಲೂ ಶರತ್ಕಾಲದ ಮೇಘದಂತೆ ಅತ್ಯಂತ ಉನ್ನತವಾಗಿ ಬಿಳುಪಾದ ಉಪ್ಪರಿಗೆಗಳಿಂದಲೂ ಶೋಭಿಸುತ್ತಿತ್ತು. ಸಮುದ್ರ ಘೋಷದಂತೆ ಧ್ವನಿಗೈಯುತ್ತಿದ್ದ ಉಬ್ಬಿ ಕೊಬ್ಬಿದ ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿದ್ದ ಆ ನಗರವು ಮನೋಹರವಾದ ತೋರಣಗಳಿಂದ ರಮ್ಯವಾಗಿ ನಾಗರಾಜನಿರುವ ಭೋಗವತಿ ಪಟ್ಟಣದಂತೆ ಶೋಭಿಸುತ್ತಿತ್ತು. ಸುವರ್ಣಮಯವಾದ ಕೋಟೆಯಿಂದಲೂ ಚಿನ್ನದ ಕರಿಗಂಟೆಗಳ ಧ್ವನಿಗಳಿಂದ ರಮಣೀಯವಾದ ಪತಾಕೆಗಳಿಂದಲೂ ಅಲಂಕರಿಸಲ್ಪಟ್ಟಿದ್ದಾಗಿ ಸುವರ್ಣಮಯವಾದ ಬಾಗಿಲುಗಳಿಂದಲೂ ನವರತ್ನ ಖಚಿತವಾದ ಹೊರ ಬಾಗಿಲುಗಳ ಜಗಲಿಗಳಿಂದಲೂ ಸ್ಫಟಿಕ ಮಣಿಮಯವಾದ ಗೋಡೆಗಳಿಂದಲೂ ಪುಟಬಿಟ್ಟ ಸುವರ್ಣಮಯವಾದ ಮೇಲು ಮಚ್ಚುಗಳುಳ್ಳ ಜಲಧಾರೆಗಳಿಂದಲೂ ವೈಡೂರ್ಯ ರತ್ನ ಖಚಿತವಾದ ಸ್ಫಟಿಕ ಮಣಿಗಳ ಸೋಪಾನಗಳಿಂದಲೂ ಬಹಳ ರಮಣೀಯವಾಗಿದ್ದ ಆ ನಗರವನ್ನು ಕಂಡು ಆಂಜನೇಯನು ತುಂಬಾ ಆಶ್ಚರ್ಯಪಟ್ಟನು. ಆತನು, ಆಹಾ, ಈ ಪಟ್ಟಣವನ್ನು ಯಾರಾದರೂ ಇಣಿಕಿ ನೋಡುವುದಕ್ಕಾದರೂ ಸಾಧ್ಯವೇ? ಯಾವಾಗಲೂ ಆಯುಧ ಪಾಣಿಗಳಾದ ರಾಕ್ಷಸರು ಕಾದುಕೊಂಡಿರುವರಾದ್ದರಿಂದ ಕುಮುದ, ಅಂಗದ, ಸುಷೇಣ, ಮೈಂದ, ದ್ವಿವಿಧ, ಸೂರ್ಯನ ಮಗನಾದ ಸುಗ್ರೀವ, ಕುಶಪರ್ವ, ವೃಕ್ಷ, ಕೇತುಮಾಲ ಮತ್ತು ನಾನು ಹೊರತಾಗಿ ಮಿಕ್ಕವರಿಗೆ ಇಲ್ಲಿಗೆ ಬರುವುದಕ್ಕೆ ಸಾಧ್ಯವಾಗದು ಎಂದು ಮನಸ್ಸಿನಲ್ಲಿ ಯೋಚನೆ ಮಾಡಿದನು. ಅನಂತರ ಅತಿ ಪರಾಕ್ರಮಶಾಲಿಯಾದ ಶ್ರೀರಾಮನ ಪರಾಕ್ರಮವನ್ನು, ಲಕ್ಷ್ಮಣನ ಸಾಹಸಾತಿಶಯವನ್ನು ನೆನೆಸಿಕೊಂಡು ಸಮಾಧಾನಪಟ್ಟನು. ಸರ್ವಾಲಂಕಾರ ಭೂಷಿತೆಯಾದ ಸ್ತ್ರೀಯೋ ಎಂಬಂತೆ ದೇದೀಪ್ಯಮಾನವಾದ ಲಂಕಾ ಪಟ್ಟಣವನ್ನು ನೋಡುತ್ತಾ ಹನುಮಂತನು ಮುಂದೆ ಹೋಗುತ್ತಿರುವ ಸಮಯದಲ್ಲಿ ರಾವಣನಿಂದ ರಕ್ಷಿಸಲ್ಪಟ್ಟ ಆ ಪಟ್ಟಣದ ಅಧಿದೇವತೆಯು ಅವನನ್ನು ಕಂಡಳು. ಅವಳು ರಾಕ್ಷಸಿ ಸ್ವರೂಪಳಾಗಿ ಬೊಬ್ಬಿಟ್ಟು ಕೂಗುತ್ತಾ ಆತನ ಮುಂದೆ ಕಾಣಿಸಿಕೊಂಡು, ಎಲೈ ಕಪಿಯೇ, ನೀನು ಯಾರು? ಏನು ಕಾರಣ ಇಲ್ಲಿಗೆ ಬಂದೆ? ನೀನು ಪ್ರಾಣ ಸಹಿತ ಹೋಗುವಂತಿಲ್ಲ, ಆದ್ದರಿಂದ ಸತ್ಯವನ್ನೇ ಹೇಳು. ಈ ಪಟ್ಟಣವು ಮಹಾಬಲವಂತರಾದ ರಾಕ್ಷಸರಿಂದ ಅತ್ಯಂತ ಸಾವಧಾನವಾಗಿ ರಕ್ಷಿಸಲ್ಪಟ್ಟಿದೆ. ನಿನ್ನಂಥವನು ಹೋಗುವುದಕ್ಕೆ ಅಶಕ್ಯವಾಗಿರುತ್ತದೆ ಎಂದು ನುಡಿದಳು.
ಆ ಮಾತನ್ನು ಕೇಳಿ ಹನುಮಂತನು, ನಾನೂ ನನ್ನ ಸ್ವರೂಪವನ್ನು, ನಾನು ಬಂದ ವೃತ್ತಾಂತವನ್ನು ಹೇಳುವೆನು. ನೀನು ಮೊದಲು ನಿನ್ನ ಸ್ವರೂಪವನ್ನು ಯಥಾರ್ಥವಾಗಿ ಹೇಳು. ನೀನಾರು? ನೋಡಿದರೆ ಮಹಾ ಭಯಂಕರವಾಗಿ ಕಾಣಿಸುತ್ತಿರುವೆ. ಈ ಪಟ್ಟಣದ ಬಾಗಿಲಲ್ಲಿ ಏನು ಕಾರಣದಿಂದಿರುವೆ ಎಂದು ಕೇಳಿದಳು. ಆ ಮಾತನ್ನು ಕೇಳಿ ಲಂಕಾದೇವಿಯು ಅತ್ಯಂತ ಕೋಪಾಯುಕ್ತಳಾಗಿ ಹನುಮಂತನನ್ನು ನೋಡಿ ನಿಷ್ಠುರ ವಚನಗಳಿಂದ, ಎಲೆ ಕಪಿಯೇ, ಕೇಳು, ನಾನು ರಾಕ್ಷಸೇಶ್ವರನಾದ ರಾವಣೇಶ್ವರನ ಆಜ್ಞೆಯಿಂದ ಈ ಪಟ್ಟಣವನ್ನು ಕಾದುಕೊಂಡಿರುವ ಲಂಕಾದೇವತೆ. ನನ್ನ ಅಪ್ಪಣೆಯಿಲ್ಲದೆ ಈ ಪಟ್ಟಣದೊಳಗೆ ಒಬ್ಬರೂ ಹೋಗಬಾರದು. ನೀನು ನನ್ನ ಅಪ್ಪಣೆಯಿಲ್ಲದೆ ಒಳಹೋಗಲು ಪ್ರಯತ್ನಿಸುವೆಯಾದರೆ ನನ್ನಿಂದ ಪೆಟ್ಟು ತಿಂದು ಇಲ್ಲಿ ಪ್ರಾಣಗಳನ್ನು ಬಿಟ್ಟು ಭೂಶಯನವನ್ನು ಮಾಡಬೇಕಾಗುವುದು. ನಾನು ಲಂಕಾಧಿದೇವತೆ, ಲಂಕಾ ಪಟ್ಟಣವನ್ನು ಕಾದುಕೊಂಡಿರುವವಳು ಎಂದು ನುಡಿದಳು. ಆ ಮಾತನ್ನು ಕೇಳಿ ಹನುಮಂತನು ಬೆಟ್ಟದ ಹಾಗೆ ಧೀರನಾಗಿ ನಿಂತು ಆ ಸ್ತ್ರೀಯನ್ನು ನೋಡಿ, ಎಲೈ ದೇವಿಯೇ, ಈ ಕೋಟೆಯನ್ನು, ಮುತ್ತಿನ ತೋರಣಗಳುಳ್ಳ ಪಟ್ಟಣವನ್ನು, ಈ ಪಟ್ಟಣದ ಸಮೀಪದಲ್ಲಿರುವ ಉದ್ಯಾನವನಗಳನ್ನು, ಅರಮನೆಗಳನ್ನು ನೋಡಬೇಕೆಂದು ಬಂದೆನು. ದಾರಿಯನ್ನು ಬಿಡು ಎಂದು ನುಡಿದನು. ಆಗ ಲಂಕಾದೇವಿಯು, ಎಲೈ ವಾನರಾಧಮ, ನೀನು ದೊಡ್ಡ ಅವಿವೇಕಿ. ನನ್ನನ್ನು ಜಯಿಸದೆ ಈ ಪಟ್ಟಣವು ನಿನಗೆ ನೋಡುವುದಕ್ಕೆ ಅಸಾಧ್ಯ ಎಂದು ನುಡಿದಳು. ಆಗ ಹನುಮಂತನು, ಎಲೈ ಲಂಕಾಧಿದೇವತೆಯೇ, ನಾನು ಪಟ್ಟಣವನ್ನು ನೋಡಿ ನನ್ನ ದಾರಿಗೊಂಡು ಹೋಗುತ್ತೇನೆ. ಇದರಿಂದ ನಿನಗೆ ಬರುವ ಹಾನಿಯೇನು ಎಂದು ಕೇಳಿದನು. ಆ ಮಾತನ್ನು ಕೇಳಿ ಲಂಕಾಧಿದೇವತೆಯು ಕೋಪಗೊಂಡು ತನ್ನ ಅಂಗೈಯಿಂದ ಹನುಮಂತನಿಗೆ ಒಂದು ಪೆಟ್ಟು ಕೊಟ್ಟಳು. ಅದರಿಂದ ಹನುಮಂತನು ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಎಡಗೈ ಮುಷ್ಟಿಯಿಂದ ಒಂದೇಟು ಹೊಡೆದನು. ಅವಳು ಸ್ತ್ರೀ ಎಂಬ ಕನಿಕರದಿಂದ ಬಲವಾಗಿ ಹೊಡೆಯಲಿಲ್ಲ. ಆ ಪೆಟ್ಟು ತಾಕಿ ಲಂಕಾದೇವಿಯು ಕಂಗೆಟ್ಟು ಭೂಮಿಯ ಮೇಲೆ ಬಿದ್ದಳು. ಆಮೇಲೆ ಹನುಮಂತನು ಅವಳು ಸ್ತ್ರೀ ಎಂಬ ದಯೆಯಿಂದ ಸುಮ್ಮನಿದ್ದನು. ಆಗ ಲಂಕಾದೇವಿಯು ಸ್ವರಗುಂದಿ ಬಿಕ್ಕುತ್ತಾ, ಎಲೈ ಕಪಿನಾಯಕನೇ, ಲೋಕದಲ್ಲಿ ಸತ್ವವುಳ್ಳ ಬಲವಂತರು ಸಮಯ ಬಂದಲ್ಲಿ ತಮ್ಮ ಸತ್ವವನ್ನು ತೋರಿಸುವರು. ನಾನು ಲಂಕಾಧಿದೇವತೆ. ಅಂತಹ ನನ್ನನ್ನು ನೀನು ಪರಾಕ್ರಮದಿಂದ ಹೊಡೆದು ಕೆಡಹಿದೆ. ನೀನು ಮಹಾಬಲವಂತ. ನಾನು ಒಂದು ಸತ್ಯ ವಚನವನ್ನು ಹೇಳುವೆನು, ಕೇಳು. ಪೂರ್ವದಲ್ಲಿ ಬ್ರಹ್ಮದೇವನು ನನಗೊಂದು ವರವನ್ನು ಕೊಟ್ಟನು. ಯಾವಾಗ ಒಂದು ಕಪಿಯು ಬಂದು ಬಲಾತ್ಕಾರದಿಂದ ನಿನ್ನನ್ನು ಹೊಡೆಯುವುದು, ಆಗ ಸಮಸ್ತ ರಾಕ್ಷಸರಿಗೂ ಕುಲಕ್ಷಯವೆಂದು ತಿಳಿ ಎಂಬುದೇ ಆ ವರ.
ಅಂತಹ ಸಮಯ ಬಂದದ್ದರಿಂದ ಈಗ ನನ್ನನ್ನು ನೀನು ಹೊಡೆದೆಯಲ್ಲದೆ ಮತ್ತೊಂದಲ್ಲ. ಬ್ರಹ್ಮದೇವನ ವಾಕ್ಯವು ತಪ್ಪದು. ಸೀತಾದೇವಿಯ ನಿಮಿತ್ತವಾಗಿ ರಾಕ್ಷಸೇಶ್ವರನಾದ ರಾವಣನಿಗೂ ಸಮಸ್ತ ರಾಕ್ಷಸರಿಗೂ ಲಯಕಾಲವು ಬಂದಿತು. ಆದ ಕಾರಣ ನೀನು ಲಂಕಾಪಟ್ಟಣವನ್ನು ಒಳಹೊಕ್ಕು ನೋಡಿ ನಿನ್ನ ಮನಸ್ಸಿಗೆ ಬಂದಂತೆ ಕಾರ್ಯವನ್ನು ಸಾಧಿಸು. ರಾಕ್ಷಸೇಶ್ವರನಾದ ರಾವಣನಿಂದ ಪರಿಪಾಲಿಸಲ್ಪಟ್ಟ ಈ ಪಟ್ಟಣವನ್ನು ಪ್ರವೇಶಿಸಿ ನಿನ್ನ ಮನಸ್ಸು ಬಂದಂತೆ ಸೀತಾದೇವಿಯನ್ನರಸಿ ನೋಡಿಕೊಂಡು ಸುಖವಾಗಿ ಹೋಗು ಎಂದು ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.